ಲೋ ಲೋ ಸುನಿಲ, ಎಲ್ ನೋಡ್ಲ ಅಲ್ಲಿ ಮೀನ್ ನೋಡು, ಮೀನ್ ನೋಡ್ ಬಂದಾನೆ. ಎಷ್ಟೆಷ್ಟಪ್ಪ ಇದಾವಲ್ಲ ಮೀನು ಅಲ್ಲಿ ನೋಡಲ್ಲಿ. ಆಮೇಲೆ ಆಟ ಆಡಿದ್ರೆ ಆಗೋದು, ಬಾಯಲ್ಲಿ ನೋಡ್ಕೊಂಬರಂ ಬಾರ್ಲ ಇಲ್ಲಿ.
ಇದೇನ್ಲ ಪಾಪ ಮೀನ್ ತಂದಿಯೋ? ಆ ಯಾವ್ಯಾವ ಮೀನ್ ತಂದಿಯೋ? ಹೆಂಗ್ ಕೆಜಿ? ಈಗಳಜು ಮೀನು ಜಿಲೇಬಿ ಮೀನ್ ತಂದಿನಿ, ಕಟ್ಲಾ ತಂದಿನಿ, ರಘು ಮೀನ್ ತಂದಿನಿ. ಯಾವ್ದ್ ಬೇಕು ನಿಮ್ಗೆ? ಆ ಏ ನನ್ಗೆ ಈ ರಘು ಮೀನ್ ಬೇಡ ಕಣ, ಮುಳ್ಳಿರ್ತವೆ. ಜಿಲೇಬಿ ಒಂದ್ 2 ಕೆಜಿ ಹಾಕು, ಹಂಗೇನೆ ಕಟ್ಲಾ ಒಂದ್ 2 ಕೆಜಿ ಹಾಕು. ಹೆಂಗ್ ರೇಟ್ ಹೇಳ ನೀನು? ರೇಟ್ ಹೇಳ್ದಂಗೆ ಎಷ್ಟ್ ಕೆಜಿ ಹಾಕ್ಲಿ ಅಂತ ಕೇಳಿರೆ? ರೇಟ್ ಹೇಳ್ಬೇಕಪ್ಪ ನೀನ್ ಮೊದ್ಲು. ಈಗಳಜ ಜಿಲೇಬಿ ಮೀನು 100 ರೂಪಾಯಿ ಕೆಜಿ ಎಲ್ಲಾರ್ಗೂನು 80 ರೂಪಾಯಿ ನಂಗೆ ಹಾಕೊಡ್ತಿದ್ದೀನಿ. ಇನ್ನೇನ್ ಮಾಮೂಲಿ ನಿಮ್ಮೂರಲ್ಲಿ ಮಾಮೂಲಿ ಗಿರಾಕಿಗಳಲ್ವಾ ನೀವು, 80 ರೂಪಾಯಿ ಕೆಜಿ ಹಂಗೆ ಹಾಕೊಡ್ತೀನಿ. ಇದು ಮಾತ್ರ ಕಟ್ಲಾ ಮಾತ್ರ 150 ರೂಪಾಯಿ ಕೆಜಿ ಕಣಜ, 130 ಹಂಗೆ ಹಾಕೊಡ್ತೀನಿ. ಇದಕ್ಕಿಂತ ನೋಡ್ರಿ 1 ರೂಪಾಯಿನೂ ಕಡಿಮೆ ಮಾಡಲ್ಲ. ಇರೋ ರೇಟ್ನ ಕರೆಕ್ಟಾಗಿ ಹೇಳ್ಬಿಟ್ಟಿದ್ದೀನಿ, ನೋಡ್ ತಗೊಳ್ರಿ.
ತಾತ, ತಾತ ಹೆಂಗ್ ತಾತ ಮೀನು ಹೆಂಗ್ ತಗೊಂತಿದ್ಯಾ ಮೀನು ಕೆಜಿ?
ಲೈ ಲೈ ಸುನಿಲ, ಇನ್ನು ತಗೊಳ್ತಿಲ್ಲ ಕಣೋ, ರೇಟ್ ನೋಡ್ತಿದ್ದೀನಿ ಇನ್ನೂ. ರೇಟ ಯಪ್ಪ 130 ರೂಪಾಯಿ ಕೆಜಿ ಅಂತಿದ್ದಾನೆ ಕಟ್ಲಾ ಮೀನು. ಬೇಕೇನು ಹೋಗು, ನಿಮ್ಮ ಅಜ್ಜಿಗ ನಿಮ್ಮ ಅಜ್ಜಿನ ಕರ್ಕೊಂಬ ಹೋಗ್ಲಾ, ಇಲ್ಲಿ ತಗೊಂತಾರೆ ಹೋಗು.
ಹ್ಞೂ ಹ್ಞೂ ಸರಿ ತಾತ, ಹೋಗಿ ಕರ್ಕೊಂಬರ್ತೀನಿ. ಅಣ್ಣ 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 ಎಲ್ಲೂ ಹೋಗ್ಬೇಡ ಕಣ, ನಮ್ಮ ತಾತನ್ ಕರ್ಕೊಂಬರ್ತೀನಿ, ನಮ್ಮ ಅಜ್ಜಿಗ ನಮ್ಮ ತಾತನ್ ಕರ್ಕೊಂಬರ್ತೀನಿ. ಇಲ್ಲೇ ಇರೋಣ, ಹಿಂಗ್ ಹೋಗಿ ಹಿಂಗ್ ಬರ್ತೀನಿ.
ಹ್ಞೂ ಸರಿ ಕಳ್ಳ ಪಾಪ, ಆಯ್ತು ಹೋಗ್ ಕರ್ಕೊಂಬ. ಈಗಳಲ್ಲೇ ಪಾಪ ರಪ್ಪನೋಗ್ ರಪ್ಪನ ಬಾರೋ, ನನಗೂ ಒತ್ತಾಗುತ್ತೆ, ನಾನು ಹೋಗ್ಬೇಕು. ಹಾ ಸರಿನಾ?
ಹ್ಞೂ ಹ್ಞೂ ಸರಿ ಕಣಣ್ಣ, ಆಯ್ತು, ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ಕಣಣ್ಣ, ಎಲ್ಲೂ ಹೋಗ್ಬೇಡ ಕಣಣ್ಣ. ಅಜ್ಜಿ ಅಜ್ಜಿ ಏನ್ ಮಾಡ್ತಿದ್ಯ ಅಜ್ಜಿ? ಬಾರಜ್ಜಿ ಇಲ್ಲಿ ಹೊರಿಕೆ. ಅಜ್ಜಿ ಅಜ್ಜಿ ಬಾರಜ್ಜಿ ಇಲ್ಲಿ ಹೊರಿಕ್ ಬಾರಜ್ಜಿ.
ಯಾಕೋ ಯಾಕೆ ಏನಾಯ್ತಾ? ಯಾಕೋ ಹಿಂಗ್ ಕುಕ್ಕೊಂತಿದ್ಯಾ? ಹಾ, ಯಾಕ ನಿನಗಿವಾಗ ಅಜ್ಜಿ?
ಅಮ್ಮ ಏನ್ ಗೊತ್ತೇನಮ್ಮ, ಮತ್ತೆ ಮೀನ್ ಬಂದ ಕಣಮ್ಮ, ಮತ್ತೆ ರಘು ಮೀನು, ಕಟ್ಲಾ ಮೀನು, ಮತ್ತೆ ಜಿಲೇಬಿ ಮೀನೆಲ್ಲ ಇದಾವ್ ಕಣಮ್ಮ. ಇಷ್ಟಿಷ್ಟಪ್ಪ ಇದಾವೆ, ಒಂದೊಂದು 1.5 ಕೆಜಿ 2-2 ಕೆಜಿ ಬರ್ತಾವಂತ ಕಣಮ್ಮ, ಇಷ್ಟಿಷ್ಟಪ್ಪ ಇದಾವೆ. ಮತ್ತೆ ಬಾರಮ್ಮ ನಾವು ತಗೋಣ, ಬಾರಮ್ಮ ತಗ ಬಾರಮ್ಮ, ಒತ್ತಾಗುತ್ ಬಾರಮ್ಮ. ಅವ್ವ ಹೆಂಗೆ ಇಲ್ಲೇ ನಿಲ್ಸ್ ಬಂದಿನ್ ಕಣಮ್ಮ, ಬಾರಮ್ಮ ಬೇಗ ಹೋಗ್ಬಿಡ್ತಾನೆ.
ಅಲ್ವಲ್ಲ ಪಾಪ, ನಿನ್ಗೇನಾರ ಮಾನ ಮರ್ಯಾದೆ ಏನಾರ ಐತೇನೋ ನಿನಗೆ? ಅಲ್ವಲ್ಲವು? ಹಾ, ನಿಮ್ ತಾತ ನೆನ್ನೆನೂ ಇಟ್ಕೊಂಬಂದಿರೋದು ಹುಳಿ ಹಂಗೆ ಐತೆ ಮಂತವ, ಅಲ್ಲಿ ಮೀನ್ ತಗೊಂಬಾರಮ್ಮ ಅಂತ ಹೇಳ್ತಿದ್ಯಲ್ಲ. ಹಾ, ನಿನಗೆ ಜ್ಞಾನ ಇಲ್ವೇನೋ ನಿಂಗೆ? ಮನೇಲಿ ಇದ್ರೂ ತಿರ್ಗಾ ತಗೋಬೇಕು ಅಂದ್ರೆ ಎತ್ಲಾಗಿಂದ ತಗೊಳಕಾಗು? ಸುಮ್ನಿರ್ಲ, ಬೇಡ, ಇನ್ನೂ ದಿವಸ ತಗೊಂಡ್ರೆ ಆಗುತ್ತೆ, ಇವತ್ತು ಬೇಡ ಸುಮ್ನಿರು.
ಹೋಗಮ್ಮ ಸುಮ್ನೆ, ನನಗವೆಲ್ಲ ಗೊತ್ತಿಲ್ಲ, ಈಗ ತಗೋಬೇಕಷ್ಟೇ ನೀನು. ಈ ಅಮ್ಮನ್ ನೋಡು, ತಗೊಳಲ್ಲ ಅನ್ನುತ್ತೆ. ಬಾರಮ್ಮ ತಗ, ಆ ಅಣ್ಣಂಗೆ ಇಲ್ಲೇ ನಿಲ್ಸ್ ಬಂದಿನ್, ಬಾರಮ್ಮ ತಗ, ಒತ್ತಾಗುತ್ ಬಾರಮ್ಮ, ಅಣ್ಣ ಹೋಗ್ಬಿಡುತ್ತೆ.
ಇತ್ಲಾಗಿಂದ ಒದ್ರೆ ನೋಡು, ಓ ಹೇಳಿದೊಂದ್ ಮಾತು ಕೇಳಲು ಏನಿಲ್ಲ, ಅವತಾರಗಳು ಮಾಡ್ಬೇಡ, ಸುಮ್ನಿರೋ ಸಾಕು. ಯಾಕ್ಲ ಮೀನೀಗ? ಆ ಒಂದೇ ಒಂದ್ ಮೀನ್ ತಿನ್ನಲ್ಲ ಏನಿಲ್ಲ, ಮುಳ್ಳೈತು ಹೋಗಮ್ಮ ಅಂತ ಮುಟ್ಟಲ್ಲ ಏನಿಲ್ಲ, ಆಸೆಗೆ ತರ್ಸ್ಕೊಂತೀಯ, ತಿನ್ನಲ್ಲ ಏನಿಲ್ಲ, ಸುಮ್ನಿರೋ ಬೇಡ. ನಾಳೆ ಭಾನುವಾರ ಆಯ್ತಲ್ಲ, ನಿಮ್ಮ ಅಜ್ಜಿಂಗೋ ಇಲ್ಲ ನಿಮ್ಮ ಅಪ್ಪ ಹಿಂಗೆ ಹೇಳ್ಬಿಟ್ಟು ಕೋಳಿ ತರಿಸ್ತೀನಿ, ಕೋಳಿ ಸಾರು ಮಾಡಿದ್ರೆ ಆಗುತ್ತೆ. ಸುಮ್ನಿರು ಇವಾಗ ಬೇಡ, ಸುಮ್ನಿರು. ನೀನ್ ತಿನ್ನಲ್ಲ ಏನಿಲ್ಲ, ಮುಳ್ಳಂತ ಹಂಗೆ ಇರ್ತೀಯ, ಬೇಡ ಸುಮ್ನಿರಪ್ಪ.
ಯಮ್ಮ, ಈ ತಾತ ಇಟ್ಕೊಂಡ್ ಬಂದಿರೋದೆಲ್ಲ ಮುಳ್ಳಿದ್ದು, ಅದಕ್ಕೆ ತಿನ್ಲಿಲ್ಲ ನಾನು. ಸಣ್ಣ ಸಣ್ಣವಿದ್ದು. ಇವಂದ್ರೆ ದೊಡ್ಡ ಮೀನು. ಬಾರಮ್ಮ ತಗ, ಬಾರಮ್ಮ ಪ್ಲೀಸ್ ಕಣಮ್ಮ, ಬಾರಮ್ಮ ಇದೊಂದ್ಸಲಿ ತಗ.
ನೋಡಿಲಿ, ಹೇಳಿದ್ ಮಾತು ಕೇಳಿದ್ರೆ ಸರಿ ಐತೆ, ಇಲ್ಲಾಂದ್ರೆ ಕುರುಂಬಾಳೆ ಕುಂಚ್ಕಿ ನೋಡಿಯ. ಓಹೋ, ಮುರಿದೋಗ್ಬಿಡ್ತವೆ. ಓದ್ಕಣಲ್ಲ ಏನಿಲ್ಲ, ಊರಲ್ಲೆಲ್ಲ ತಿರ್ಗಾ ಆಡ್ತಿರ್ತಾನ ಬೆಳಗಿಂದ ಸಂಜೆ ಗಂಟ. ಕುಕ್ಕರ್ ಬಡಿಯೋ ಮಂತ ಓದ್ಕಳ ಸುಮ್ನೆ. ಮೀನು ಬೇಡ, ಎಂತದು ಬೇಡ, ನಾಳೆ ತರಿಸ್ಕೊಡ್ತೀನಂತ ಹೇಳ್ತಿಲ್ವಾ? ಅಲ್ಲಿ ತಿರ್ಗಾನು ಕೋಪ ಮಾಡ್ಕೊಂಡು ಯಾಕೆ ಇದ್ ಮಾಡ್ಕೊಂತಿದ್ದೆ? ಮಕ ನೋಡ್ ಮಾಡ್ಕೊಂಡಿರೋದು. ಕುಕ್ಕರ್ ಬಡಿ. ಇದ್ಯಾಕೆ ಯಾಕೆ ಆ ಹುಡುಗ ಹಂಗ್ ಮಕ ಸಪ್ಪಗ್ ಮಾಡ್ಕೊಂಡು ನಿಂತಾನೆ? ಏನಾಯ್ತೆ? ಯಾರಾದ್ರೂ ಹೊಡೆದೇಂದ್ರೆ? ಹಾ, ಹೊಡೆದ್ರ ಯಾರಾದ್ರೂ? ಪಾಪ ಸುನಿಲ, ಯಾಕ ಏನಾಯ್ತಾ? ಹಾ, ಏನ್ ದುಡ್ಡು ಗಿಡ್ಡು ಏನಾರ ಬೇಕಿತ್ತೇನಾ?
ತಾತೋಯ್, ನನಗೆ ದುಡ್ಡು ಗಿಡ್ಡು ಏನು ಬೇಡ, ನನಗೆ ದುಡ್ಡೇನ್ ಬೇಡ ತಾತ. ಮತ್ತೆ ಏನ್ ಗೊತ್ತೇನ್ ತಾತ, ಮತ್ತೆ ಮೀನ್ ಬಂದ ಅನ್ಕೊಂಡ್ ತಾತ, ಅದೇ ಆ ಶಾರದಾಂಟಿ ಇದಲ್ವ, ಅವ್ರ ಮನೆ ಮುಂದೆ ಬಂದ್ ನಿಂತಾನೆ, ಅಲ್ಲೇನೆ ಇದಾನೆ. ಎಷ್ಟೆಷ್ಟಪ್ಪ ಇದಾವ್ ಗೊತ್ತೇನ್ ತಾತ ಮೀನು, ಮತ್ತೆ ಕಟ್ಲಾ ಮೀನು, ಜಿಲೇಬಿ ಮೀನು, ಹಂಗೇನೇನೆ ರಘು ಮೀನೆಲ್ಲ ಇದಾವ್ ಕಣ್ ತಾತ. ಇಷ್ಟಿಷ್ಟಪ್ಪ ಇದಾವ್ ಕಣ್ ತಾತ. ಮತ್ತೆ ಶಂಕರ ತಾತ ಐತಲ್ಲ, ಆ ತಾತ ಅಲ್ಲೇ ಇತ್ತು, ಆ ತಾತನು ತಗೊಂತಿತ್ತು. ನಾನು ಅಣ್ಣ ಅಣ್ಣ ಇಲ್ಲೇ ಇರೋಣ, ನಮ್ ತಾತನ್ ಕರ್ಕೊಂಬರ್ತೀನಿ, ಇಲ್ಲೇ ಇರು ಅಂತ ಹೇಳ್ ಬಂದಿನ್ ಕಣ್ ತಾತ. ಬಾರ್ ತಾತ ಹೋಗ್ಬಿಡ್ತಾನೆ, ತಗ ಬಾರ್ ತಾತ.
ಅಲ್ವಲ್ಲ ಪಾಪ, ನಿನ್ನೆ ಇನ್ನೊಂದು ನಾನೇ ನೆನೆ ಮೀನ್ ಇಟ್ಕೊಂಬಂದಿನಲ್ಲ, ತಿರ್ಗಾ ಯಾಕ ಮೀನು? ಸುಮ್ನಿರ ಬೇಡ, ಇನ್ನು ಮೀನು ಹುಳಿ ಖಾಲಿ ಆಗಿಲ್ಲ ಕಣೋ, ನಿಮ್ಮಮ್ಮ ಬೈಯತ್ ಸುಮ್ನಿರು. ನಾಳೆ ಭಾನುವಾರ ಆಯ್ತಲ್ಲ, ಏನಾರು ಕೋಳಿ ಪಾಳಿ ಏನಾರು ಕಟ್ ಮಾಡಿಸ್ಕೊಂಬಂದ್ರೆ ಆಗುತ್ತೆ. ಈಗ ಬ್ಯಾಡ್ಕೊಂಡು ಸುಮ್ನಿರಲೇ, ನೀನ್ ಬೇರೆ ಮುಳ್ಳು ಅಂತ ತಿನ್ನಲ್ಲ ಏನಿಲ್ಲ, ಸುಮ್ನಿರ್, ಬ್ಯಾಡ್ಕೊಂಡು ಸುಮ್ನಿರೋ.
ಥೂ, ಈ ತಾತನ್ ನೋಡು, ಈ ತಾತನನ್ನು ಹಿಂಗೆ ಆ ಯಮ್ಮನ್ ತರನೇ ಮಾತಾಡುತ್ತೆ. ತಾತ ಈಗ ತಗೊಳ್ಳಿಲ್ಲ ಅಂದ್ರೆ ಏನಿಲ್ಲ, ನಾನು ಹೋಗ್ ಸುಮ್ನೆ ನಾನ್ ಮಣ್ಣಲ್ಲಿ ಬಿದ್ದು ಒದ್ದಾಡ್ಬಿಡ್ತೀನಿ ಅಷ್ಟೇನೆ. ಈಗ ತಗ ಅಷ್ಟೇನೆ, ನನ್ಗವೆಲ್ಲ ಗೊತ್ತಿಲ್ಲ.
ಪಾಪ ಸುನಿಲ, ಮೀನ್ ಬಂದನೇನ? ಯಾವ್ದು ಕಟ್ಲ ಮೀನು ಜಿಲೇಬಿ ಮೀನೆಲ್ಲ ಇದಾವ? ಸರಿ ಕಣ, ಆಯ್ತು ಬಿಡ, ತಗೊಂಬಂದ್ರೆ ಆಗುತ್ತೆ, ತಗೊಂಬರ್ತೀನಿ. ಸುಮ್ನಿರಪ್ಪ, ನೀನ್ ಹಂಗ ಆಡ್ಬೇಡ. ಅದ್ಯಾಕೆ ಮಕ ಮಾಡ್ಕೊಂಡಿದ್ಯಾ ನೀನ್? ಸುಮ್ನಿರು, ನಾನು ತಗೊಂಬಂದ್ ಕೊಡ್ತೀನಿ, ತಿನ್ನುವಂತೆ. ಸುಮ್ನಿರು. ಅದೇ ಹೋಗತ್ಲಕ್ ತಗೊಂಬ ಹೋಗ ಒಂದ್ 2 ಕೆಜಿ. ನೀನ್ ತಗೊಂಬಂದಿರೋದ್ ಮೀನು ಅದ್ಯಾಕ ಚೆನ್ನಾಗಿರಲಿಲ್ಲ, ಬರೀ ಸಣ್ಣವಿದ್ದು, ಜಾಸ್ತಿ ಮುಳ್ಳಿದ್ದು. ಹೋಗ್ ತಗೊಂಬ, ನೋಡಿ ಚೆನ್ನಾಗಿರೋ ಒಂದ್ 2 ಕೆಜಿ ತಗೊಂಬ ಹೋಗು. ಕಟ್ಲ ನಾನು ಜಿಲಾಬಿ ಮೀನ್ ತಗೊಂಬ ಹೋಗಜ ಮಾಡ್ಕೊಡೋಣ. ಆ ಹುಡ್ಗ ಸುಮ್ನಿರಲ್, ಹೋಗತ್ಲಕ್ ತಗೊಂಬರೋಣ. ಇನ್ನೇನ್ ಅವನೇನ್ ತಿಂತಾನ, ಅವ್ನ ಆಸೆ ಮಾಡ್ತಾನ ಅಷ್ಟೇನೆ. ಒಂದೆರಡು ಏನಾರು ತಿನ್ಬೋದು ಅಷ್ಟೇ, ಒಂದ್ 2 ಪೀಸು. ಇನ್ನೇನ್ ನಾವೇ ತಿನ್ನೋದು, ಹೋಗತ್ತ ತಗೊಂಬ. ಮೀನ್ ಒಳ್ಳೇದು ಹೋಗು, ಆರೋಗ್ಯಕ್ಕೆ ಏನೂ ಆಗಲ್ಲ. ನೀನ್ ಒಳ್ಳೆ. ಸರಿ ಕಣ್ರಮ್ಮ, ಆಯ್ತು, ಇನ್ನೇನ್ ಮಾಡಕ್ಕಾಗುತ್ತೆ? ಅಜ್ಜಿನ ಮೊಮ್ಮಗ ಹೇಳಾದ್ಮೇಲೆ ನಂದಿನ್ನೇನೈತೆ, ಹೋಗ್ ತಗೊಂಬರ್ತೀನಿ. ಅದ್ ಖಾರ ಗಿರ ಏನ್ ರುಬ್ಕೊಂಡಿರಿ, ಬರ್ತೀನಿ. ಹಾ ಸರಿನಾ? ಏ ಸುಮ್ನಿರ ಮಾಮ, ಸುಮ್ನೆ ಆ ಹುಡ್ಗನ್ ಮಾತ್ ಕಟ್ಕೊಂಡು ನೀವ್ ಯಾಕೆ ಹಂಗ ಆಡ್ತೀರಾ? ಅವನಂತೂ ಆಸೆ ಮಾಡ್ತಾನಂದ್ರೆ ನಿಮ್ಗೂನು ಗೊತ್ತಾಗಲ್ವಾ? ಸುಮ್ನಿರ್ ಬೇಡ. ಇನ್ನು ನೆನ್ನೆ ಮೀನ್ ಸಾರು ಹುಳಿ ಹಂಗೆ ಐತೆ, ಅಲ್ಲೇ ತಿರ್ಗಾ ನೀವ್ ಯಾಕೆ ತಗೊಂಬರಕ್ ಹೋಗ್ತಿದ್ರ? ಸುಮ್ನಿರಿ ಅತ್ಲಾಗಿ. ಇಲ್ಲೇ ಬ್ಯಾಡ್ಕಂಡ್ ಸುಮ್ನಿರಮ್ಮ, ನೆನ್ನೆದಲ್ಲಿ ಮೀನ್ ಖಾಲಿನೇ ಆಗೈತೆ, ನೆನ್ನೆ ನೀನು ಜಾಸ್ತಿ ತಿನ್ಲಿಲ್ಲ ಏನಿಲ್ಲ, ಇಟ್ಕೊಂಬಂದಿದ್ದು ಒಂದ್ 2 ಸಿಕ್ಕಿದ್ದು ಅಷ್ಟೇನೆ. ಹೋಗ್ ತಗೊಂಬರ್ತೀನಿ, ಅದೇನು ಹುಳಿ ಮಾಡಮ್ಮ, ಖಾರ ಪಾರ ರುಬ್ಕ, ಹೋಗ್ ತಗೊಂಬರ್ತೀನಿ, ಇನ್ನೇನ್ ಮಾಡಕ್ಕಾಗುತ್ತೆ ಹೋಗು. ಹಾ.
ತಾತ ತಾತ ಬಾರ್ ತಾತ, ಹೋಗೋಣ ಬೇಗ. ಮತ್ತೆ ಯಾರು ಬಂದು ದೊಡ್ಡ ದೊಡ್ಡವೆಲ್ಲ ತಗೊಂಬಿಟ್ರೆ ನಮಗೆ ಇನ್ನೂ ಚಿಕ್ಕ ಚಿಕ್ಕವೇ ಸಿಗತ್ ಕಣ್ ತಾತ. ಬಾರ್ ತಾತ, ಬೇಗ ಹೋಗೋಣ.
ಹೋ, ನೀನ್ ಮನ್ಕ ಇವಾಗ ನಡಿಯೋ ಸುಮ್ನೆ. ಅದ್ ಯಾಕೆ ಹಿಂಗ್ ಆಡ್ತೀಯೋ? ಯಾರಾದ್ರೂ ನೋಡವ್ರು ಅದೇನಂತಾರೋ ಏನ. ಆಹಾ, ತಿಂದು ಕಿತ್ತು ದಬಾಕನಂಗೆ ಮಾತಾಡ್ತಾನೆ ನನ್ನ ಮಗ ಇವನು. ಒಂದೇ ಒಂದ್ ಪೀಸ್ ತಿನ್ನಲ್ಲ ಏನಿಲ್ಲ, ಮುಳ್ಳು ಮುಳ್ಳು ಅನ್ಕೊಂಡ್ ಮಲ್ಕೊಂತಾನೆ. ಅಲ್ಲೇ ದೊಡ್ಡದಾಗ್ ತಿನ್ನರಂಗೇನೆ ಬಾರ್ತತ ಬಾರ್ತತ ಅಂತ ಬೇರೆ ಕರ್ಕೊಂಡು ಹೋಗ್ತಾನೆ. ನಡಿ ಆಯ್ತು.
ತಾತ ತಾತ ಬಾ ಬಾ, ಬೇಗ ಬೇಗ ಬಾ, ನೋಡಲಿ ಎಷ್ಟೆಷ್ಟಪ್ಪ ಇದಾವ ಮೀನು, ನೋಡ್ದ ನೀನು?
ಓ ನಡಿಯೋ ಸುಮ್ನೆ, ಅದ್ ಯಾಕೆ ಹಿಂಗ್ ಆಡ್ತೀಯೋ? ಯಾವತ್ತು ಏನ್ ಮೀನ್ ನೋಡ್ದಲ್ಲೇ ಆಡ್ತೀಯಲ್ಲ, ನಡಿಯ ಮುಂದೆ. ಇದೇನ್ಲ ಶಂಕರಪ್ಪ, ಏನ್ ಮೀನ್ ತಗೊಳಕ್ ಬಂದಿರೋ? ಎಲ್ಲ ನನ್ಕಿಂತ ಮುಂಚೆನೆ ಬಂದ್ ತಗೊಳ್ತಿದ್ಯಲ್ಲೋ? ಎಷ್ಟ್ ಕೆಜಿ ತಗೊಂಡು ಮೀನ್ನ?
ಇಲ್ಲ ಕಣ, ಇನ್ನೂ ತಗೊಂಡಿಲ್ಲ ಕಣ ಇನ್ನೂನು. ನಿಮ್ಮ ಮೊಮ್ಮಗ ಬಂದು ನಾನ್ ನನ್ನ ತಾತನ್ ಕರ್ಕೊಂಬರ್ತೀನಿ, ಇಲ್ಲೇ ಇರ್ರಿ ಅಂತ ಹೇಳೋದ ಕಣಪ್ಪು, ಅದಕ್ಕೆ ಇಲ್ಲೇ ನಿಂತಿದ್ದೆ.
ಏನ್ಲ ಪಾಪ, ಅಪರೂಪ ಆಗ್ಬಿಟ್ಟಲ್ಲ. ಯಾಕೆ ಜಾಸ್ತಿ ಮೀನ್ ತಗೊಂಬರ್ತಿಲ್ಲ? ಯಾಕೆ ಜಾಸ್ತಿ ಹಿಡಿತಿಲ್ವೇನಾ?
ಲೇ ಇಲ್ ಕಣಜ, ನನ್ಗೂನು ಹುಷಾರಿರಲಿಲ್ಲ, ಅದಕ್ಕೆ ನಾನು ಒಂದ್ 15 ದಿವಸ ಮಂತವಲನೇ ಇದ್ದೆ, ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆಗಿದ್ದೆ. ಹಂಗಾಗಿ ಈ ಕಡೆ ಜಾಸ್ತಿ ಬರ್ಲಿಲ್ಲ ಕಣಜ್ಜ. ಬಾ ತಗ ಬಾ, ಯಾವ್ದ್ ಬೇಕು ಮೀನು? ಯಾವ್ದ್ ಜಿಲೇಬಿ ಕೊಡ್ಲಾ, ಕಟ್ಲಾ ಕೊಡ್ಲಾ, ಏನ್ ರಘು ಮೀನ್ ಕೊಡ್ಲಾ? ಬಾ, ಚೆನ್ನಾಗಿದಾವ ಬಾ, ಫ್ರೆಶ್ ಮೀನ್ ಇದು.
ಅಲ್ವಲ್ಲ ಪಾಪ, ಚೆನ್ನಾಗಿದಾವ್ ತಾನೇ? ಮತ್ತೆ ಯಾವಾಗ ಹಿಡಿದಾವು? ಯಾವಾಗ ಹಾಕಿದ್ರಿ ಬಲೆಗೆ?
ಇಲ್ಲಿ ನೋಡ್ದೇನಜು ನೀನ್ ಮಾತಾಡ್ತಿರೋದು. ರಾತ್ರಿ ಇನ್ನು ಬಲೆ ಹಾಕಿದ್ರು, ಬೆಳಿಗ್ಗೆ ಬಿದ್ದಾವೆ, ಬೆಳಿಗ್ಗೆ ಇನ್ನು ಇವಾಗಿನೂ ಇಟ್ಕೊಂಡ್ ಬಂದಿರೋದು ಫ್ರೆಶ್ ಮೀನು. ನೋಡಿಲಿ ಹೆಂಗಿದಾವೆ. ನೀನೇನಜ ನೀನು ಯಾವತ್ತಾದ್ರೂ ನಾನು ಚೆನ್ನಾಗಿಲ್ದವು ಯಾವತ್ತಾದ್ರೂ ಕೊಟ್ಟಿದ್ದೀನ ನಿಮ್ಗೆ? ಬಾ ತಗ ಬಾ.
ಹ್ಞೂ ಸರಿ ಸರಿ ಆಯ್ತು. ಹೆಂಗೋ ಕೆಜಿ ಜಿಲೇಬಿ ಹೆಂಗೆ, ಕಟ್ಲ ಮೀನ್ ಹೆಂಗೆ?
ಈಗಳಜ ಕಟ್ಲಾ ಮೀನು 150 ರೂಪಾಯಿ ಕೆಜಿ ಐತೆ. ಜಿಲೇಬಿ ಮೀನು ಎಲ್ಲರಿಗೂ 100 ರೂಪಾಯಿ ಕೆಜಿ ಹಂಗೆ ಹಾಕ್ಕೊಡ್ತೀನಿ. ನೀವು ಅಂದ್ರೆ ರೆಗ್ಯುಲರ್ ಕಸ್ಟಮರು, ಯಾವಾಗ್ಲೂ ತಗೊಳ್ತೀರಾ, ಅದಕ್ಕೆ 80 ರೂಪಾಯಿ ನಂಗೆ ಹಾಕ್ಕೊಡ್ತಿದ್ದೀನಿ. ತಗೊಳ್ರಿ. ಇದ್ರ ಮೇಲೆ ನೋಡ್ರಿ 1 ರೂಪಾಯಿನೂ ಕಡಿಮೆ ಮಾಡಲ್ಲ. ನಿಮ್ಗೆ ಏನ್ ರೇಟ್ ಐತೋ ಅದೇ ಹೇಳ್ಬಿಟ್ಟಿದ್ದೀನಿ, ಲಾಸ್ಟ್ ರೇಟ್ ಹೇಳ್ಬಿಟ್ಟಿದ್ದೀನಿ. ತಗೊಳ್ರಿ ಬೇಗ ಬೇಗ, ರಪ್ಪನ್ ತಗೊಳ್ರಿ, ಒತ್ತಾಗುತ್ತೆ.
ಅಲ್ವಲ್ಲ ಪಾಪ, ಇದೇನು ಈ ಪಾಟಿ ರೇಟ್ ಹೇಳ್ತೀಯ? ನೆನ್ ಮೊನ್ನೆ ಯಾರೋ ಬಂದಿದ್ರು ಕಳ್ಳೆ ಊರಲ್ಲಿ 120 ರೂಪಾಯಿ ಕೆಜಿ ಅಂತ ಕೊಟ್ಟೋಗ್ಯಾನೆ. ನೀನ್ ನೋಡಿದ್ರೆ 120 130 ರೂಪಾಯಿ ಹಂಗೆ ಅಂತೀಯಲ್ಲೋ. ಜಿಲೇಬಿ ಬಿಡಪ್ಪ 80 ರೂಪಾಯಿ ಕೆಜಿ ಕರೆಕ್ಟ್ ಹೇಳ್ತಿದ್ಯಾ. ಇದೇ ಹಾಕ್ಲ ಪಾಪ ಈ ಪಾಟಿ ರೇಟ್ ಹೇಳ್ತೀಯ, ಇದಕ್ಕೆ ಇನ್ನೂ 10 ರೂಪಾಯಿ ಜಾಸ್ತಿನೇ ಹೇಳ್ತಿದ್ಯಲ್ಲೋ. ನಾವು ನೋಡಿದ್ರೆ ನಮ್ಮ ಹುಡುಗ ಅಂತ ನಾವು ತಗೊಳಕ್ ಬಂದ್ರೆ ನೀ ನೋಡಿದ್ರೆ ಎಲ್ಲಕ್ಕಿಂತ ಜಾಸ್ತಿನೇ ಹೇಳ್ತಿದ್ಯಪ್ಪ.
ಇಲ್ಕಣ ಜೋ, ಮೀನು ಜಾಸ್ತಿ ಸಿಕ್ತಿಲ್ಲ, ಮೀನಿನ ರೇಟ್ ಜಾಸ್ತಿ ಆಗ್ಬಿಟ್ಟಿದಾವೆ, ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಆಗ್ಬಿಟ್ಟಿದಾವೆ. ಕಡಿಮೆ ಇದ್ದಿದ್ರೆ ನಿಮ್ಗೆ ಕೊಟ್ಟೋಗ್ಬಿಡ್ತಿದ್ದೆ ನಾನು, ಹಂಗೇನಿಲ್ಲ. ತಗೊಳ್ರಿ ನೋಡೋಣಂತೆ.
ಇಲ್ಲ ಕಳ್ಳೆ ಪಾಪ, 120 ರೂಪಾಯಿ ಕೆಜಿ ಹಂಗೆ ಹಾಕೊಟ್ರೆ ನೋಡಪ್ಪ, ನಾನು ಒಂದು 3 ಕೆಜಿ ಬೇಕು ತಗೊಳ್ತೀನಿ. ಇಲ್ಲ ಅಂದ್ರೆ ಬಿಡು, ಇನ್ನೊಬ್ಬ ಯಾರು ಬರ್ತಾರೆ, ಹೆಂಗಿದ್ರು ತಗೊಂಡ್ರೆ ಆಗುತ್ತೆ.
ಲೇ ಪಾಪ, ಏ ನೋಡ, ನನ್ಗೂ ಬೇಡ ನಿನ್ಗೂ ಬೇಡ, 120 ರೂಪಾಯಿ ಕೆಜಿ ಹಂಗ್ ಕೊಟ್ಬಿಡ ಸುಮ್ನೆ. ನನಗೂ ಒಂದ್ 3 ಕೆಜಿ ಬೇಕು, ನಮ್ ರಂಗಜ್ಜಿಗೂ ಒಂದ್ 3 ಕೆಜಿ ಬೇಕಂತೆ, ಇಬ್ರಾಳಿಂದ ಒಂದ್ 6 ಕೆಜಿ ತಗೊಳ್ತೀವಿ. ನೋಡ್ ಕೊಡ್ಲೆ ಪಾಪ, ನೋಡ್ ಕೊಡೋ ಅತ್ಲಾಗಿ 120 ರೂಪಾಯಿ ಕೆಜಿ ಹಂಗ್ ಕೊಟ್ಬಿಡೋ. ಸರಿ ಸರಿ ಕಣ್ರಾಜ, ಆಯ್ತು, ಇನ್ನೇನ್ ಮಾಡಕ್ಕಾಗುತ್ತೆ. 120 ರೂಪಾಯಿ ಕೆಜಿ ಹಂಗೆ ತಗೊಳ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ. ಕವರ್ ತಂದಿದ್ದೀರಾ?
ನೋಡಿದ್ರ ಸ್ನೇಹಿತರೆ, ನೀವು ಹಿಂಗೆ ಮೀನನ್ ಬಂದಾಗೆಲ್ಲ ಆಟ ಮಾಡಿದಿರಾ? ತಾತ ಇವು ದೊಡ್ಡ ಮೀನ್ ತಗೊಂಡ್ ತಾತ, ಚೆನ್ನಾಗಿರೋ ತಿನ್ನಕ್ಕೆ, ಮೊಟ್ಟೆ ಇರ್ತವೆ, ಚೆನ್ನಾಗಿರೋ ತಿನ್ನಕ್ಕೆ. ತಗತಾತ ದೊಡ್ಡವು.
ಹ್ಞೂ ಹ್ಞೂ ತಗೊಳ್ತೀನಿ ಸುಮ್ಮನಿಲ್ಲ ಪಾಪ. ಪಾಪ ನೀನ್ ನೋಡಿದ್ರೆ ಕವರ್ ತಗೊಂಬರ್ಲಿಲ್ಲ ಏನಿಲ್ಲ ಕಣ, ಓಡೋಗ ಕವರ್ ತಗೊಂಬ ಹೋಗೋ, ಅಮ್ಮಯ್ಯನ ಹತ್ರ ಕವರ್ ಇಸ್ಕೊಂಬ ಹೋಗು. ರಪ್ಪನ್ ಹೋಗು, ರಪ್ಪನ್ ಬಾ ಹೋಗಿಲ್ಲಿ, ಒತ್ತಾಗುತ್ತೆ ಹೋಗಿ ಇಸ್ಕೊಂಬ ಹೋಗು.